ನೋಡ್ರಿ ಮೆಂಬರ್ ಸಾಹೇಬ್,
ಬರ್ರಿ ಮೆಂಬರ್.
ಕರ್ಪೂರ ಕಟ್ಟಿ.
ತಂಗಿ
ಹ್ಞೂ ಫಿಫ್ಟಿ ಪರ್ಸೆಂಟೇಜ್ ಬರ್ತೀರ ಬರ್ರಿ. ಇಲ್ಲ ಬಿಡ, ಅವ್ರು ಹೇಳಕ್ಕೆ ಬರಲ್ಲ.
ಅಲ್ಲ ಅಲ್ಲ ಇಲ್ಲ ಇಲ್ಲ ಅಲ್ಲೇ
ಎಲ್ಲಿ ಬರ್ರಿ, ನೀವು ಹೋದ್ರ ಕಡೆ ಇಲ್ಲಿ ಬೇಡಪ್ಪ, ಅಲ್ಲಿ ದೇವ್ರ ಮುಂದೆ ಇಟ್ಟು ಬಾ.
ಅಲ್ಲೇ ಹೋಗಿ
ಅಲ್ಲೇ ಇಟ್ಟು ಬಾ ನೋಡಿದ ಕಡೆ.
ಮತ್ತಿಲ್ಲ.
ಕೊಟ್ಟು ಕುಂದ್ರಿ.
ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ನೆರವೇರಿಸತಕ್ಕಂಥ.
ಕಂಪ ಬೇಡ, ಅವಕಾಶ ಕೊಡಿ. ಇವತ್ತಿನ ದಿವಸ ಶಿಕ್ಷಣ, ಶಿಸ್ತು, ಸಂಘಟನೆ, ಹೋರಾಟ, ಅಭಿವೃದ್ಧಿಯ ದೋಷಗಳನ್ನ ಇಟ್ಕೊಂಡು ಇವತ್ತು ರಾಜ್ಯದಲ್ಲಿ ಪ್ರತಿಷ್ಠಿತ ಸಂಸ್ಥೆ ಆಗಿರ್ತಕ್ಕಂಥ Navachetana charitable trust for disables ರೀ ರಾಮನಗರ್ ಬೆಂಗಳೂರು ಹಾಗೂ ನಮ್ಮ ಗಿರಿಸಾಗರದ ಶ್ರೀ ರಂಗೊಳ್ಳಿ ಸ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗ್ರಾಮೀಣಾಭಿವೃದ್ಧಿ ಸಂಘ ಗಿರಿಸಾಗರ್ ಹಾಗೂ ತಾಲೂಕಿನ ವಿವಿಧ ವಿಕಲಚೇತನರ ಏಳಿಗೆಗಾಗಿ ಶ್ರಮಿಸುತ್ತಿರುವ ಸಂಸ್ಥೆಗಳ ಆಶ್ರಯದಲ್ಲಿ ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆ ಮತ್ತು ವಿಕಲಚೇತನರಿಗೆ ಗಾಲಿ ಕುರ್ಚಿ ವಿತರಣಾ ಕಾರ್ಯಕ್ರಮವನ್ನು ಈ ಒಂದು ಬೀಳಗಿಯ ದೊಡ್ಡಾಳ ಮಠದಲ್ಲಿ ಹಮ್ಮಿಕೊಂಡಿರೋದು ಒಂದು ಸಂತೋಷದ ಸಂಗತಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಶಿವಾನಂದ ದೇವರು ಅನ್ನಪೂರ್ಣೇಶ್ವರಿ ಬೃಹನ್ಮಠ್ ಬೀಳಗಿ ಪೂಜ್ಯರಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಇವತ್ತು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಈ ಒಂದು ದಿವ್ಯಾಂಗರ ಸೇವೆಗಾಗಿ ನಾಡಷ್ಟಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸತಕ್ಕಂಥ, ಅಷ್ಟಲ್ಲ ಬರೀ ದಿವ್ಯಾಂಗ ಅಷ್ಟೇ ಅಲ್ಲ, ಇಡೀ ಒಂದು ನಾಡಿಗೆ ಸ್ವಾತಂತ್ರ್ಯಕ್ಕಾಗಿ ಹಗಲಿರಳು ಶ್ರಮಿಸಿದಂತಕ್ಕಂಥ ನಮ್ಮ ಪೂಜನೀಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಇಡೀ ನಾಡಿಗೆ ಗೊತ್ತು ಮಾಡುವಂಥ, ಪರಿಚಯ ಮಾಡುವಂಥ ಕೆಲಸವನ್ನು ಯಾರಾದರೂ ಮಾಡಿದ್ದಾರೆ ಅಂದರೆ ಅದು ನಮ್ಮ ನಮ್ಮ ಗಿರಿಸಾಗರ ಗ್ರಾಮದ ಯುವಕರು.
ಹಲೋ ಹಲೋ, ಫಂಕ್ಷನ್ ಇದೆ, ಫಂಕ್ಷನ್.
ಇವತ್ತು ಅವ್ರು ಏನು ಮಾಡ್ಯಾರಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪರಿಚಯ ಮಾಡಿಸಿದ್ದು ಯಾರಂದ್ರೆ ಮೊಟ್ಟ ಮೊದಲಿಗೆ ಇವತ್ತೆಲ್ಲರೂ ನಾ ಪೀರ್ ನೀ ಪೀರ್ ಅಂತೇಳಿ ಇಡೀ ರಾಜ್ಯದ ತುಂಬ ಏಳು ಮಂದಿನ ಬಳಗ್ಯಾರ. ಆದ್ರೆ ಪ ಪ್ರಪ್ರಥಮವಾಗಿ ಪರಿಚಯಿಸಿದವ್ರು ಯಾರಂದ್ರೆ ನಮ್ಮ ಶೇಖರ್ ಕಾಕಂಟಿಯವ್ರೆ. ಅದೇ ರೀತಿಯಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಭಾರತೀಯ ಜೀವ ವಿಮಾ ನಿಗಮದ ನನ್ನ ಜೊತೆ ಪ್ರತಿನಿಧಿಯಾಗಿ ಸಹ ಎಲ್ ಐ ಸಿಯಲ್ಲಿ ಸೇವೆ ಸಲ್ಲಿಸಿ ಇವತ್ತು ಅವ್ರು ಏನಾಗ್ಯಾರ ಅಂದ್ರೆ ಪ್ರಮೋಷನ್ ಆಗಿ ಇವತ್ತು ಅಭಿವೃದ್ಧಿ ಅಧಿಕಾರಿಗಳಾಗಿ ಬಿಜಾಪುರದಲ್ಲಿ ಸೇವೆ ಸಲ್ಲಿಸ್ತಾರೆ. ಇದು ಎಲ್ ಐ ಸಿ ಅಂದ್ರೂ ಸಮಾಜ ಸೇವೆ, ಎಲ್ಲ ಜನರ ಜೀವವನ್ನು ಏನು ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನು ಒದಗಿಸಿ ಇಡೀ ಒಂದು ಏನು ಕುಟುಂಬ ನಿರ್ವಹಣೆ ಮಾಡ್ತಾ ಇತ್ತಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಹೇಳಿ, ಅಷ್ಟಲ್ಲದೆ ಅಪಘಾತದಲ್ಲಾಗಿರ್ಬೋದು, ಹೃದಯಾಘಾತದಿಂದ ಆಗಿರ್ಬೋದು, ಯಾವುದಾದ್ರೆ ಜೀವನ ಮರಣದ ನಡುವೆ ಏನಾದರೂ ತೊಂದರೆ ಆದರೆ ಅವರಿಗೆ ಹಣವನ್ನು ಒದಗಿಸುವಂಥ ಕೆಲಸವನ್ನು ಮಾಡೋದು ಅದು ವಿಮಾ ಪ್ರತಿನಿಧಿಗಳ ಮತ್ತು ಅಭಿವೃದ್ಧಿ ಅಧಿಕಾರಿಗಳ ಕರ್ತವ್ಯ. ಅವರು ಇವತ್ತು ಭಾಗವಹಿಸಿದ್ದಾರೆ, ಅವರಿಗೂ ನಾನು ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅಷ್ಟಲ್ಲದೆ ಇವತ್ತೇನಾಗೈತಂದ್ರೆ ವಿದ್ಯಾಗುರುಗಳು ಮೊದಲು ಬೇಕು. ಇವತ್ತೇನಾರೇ ಸಮಾಜ ಸುಧಾರಣೆ ಆಗಬೇಕು, ರಾಷ್ಟ್ರ ಸುಧಾರಣೆ ಆಗಬೇಕು, ಈ ಒಂದು ಜಗತ್ತು ಸುಧಾರಣೆ ಆಗ್ಬೇಕಂದ್ರೆ ಯಾರ್ಯಾರು ಬೇಕಂದ್ರೆ ಪ್ರಪ್ರಥಮವಾಗಿ ಈ ಜಗತ್ತಿಗೆ ಅನ್ನ ನೀಡೋಕೆ ಯಾರು ಬೇಕಂದ್ರೆ ಅನ್ನದಾತನ ಶ್ರಮ ಇರ್ತೈತಿ. ಅದರಂತೆ ಇವತ್ತು ಈ ಗ ಏನು ಬೌಂಡ್ರಿ ಕಾಯ್ಬೇಕಾದ್ರೆ ದೇಶದ ಒಂದು ಬೌಂಡ್ರಿ ಕಾಯಬೇಕಾದ್ರೆ ಸೈನಿಕರು ಬೇಕು. ಆದರೆ ಇದಕ್ಕೆಲ್ಲ ಜ್ಞಾನ ಕೊಡ್ಬೇಕಂದ್ರೆ ಯಾರಂದ್ರೆ ಶಿಕ್ಷಕರು ಬೇಕು. ಅದೇ ರೀತಿಯಾಗಿ ನಮ್ಮ ರುದ್ರಗೌಡ ಪಾಟೀಲ್ ಸರ್ಕಾರಿ ಪದವಿ ಕಾಲೇಜಿನ ಅತಿಥಿ ಉಪನ್ಯಾಸಕರಾಗಿರ್ತಕ್ಕಂಥ ಹಾಗೂ ನಮ್ಮ ಭಾರತೀಯ ಕಿಸಾನ್ ಸಂಘದ ಹಿಂದಿನ ಕೋಶಾಧ್ಯಕ್ಷರು, ಅಷ್ಟಲ್ಲದೆ ವಿಶ್ವ ಹಿಂದೂ ಪರಿಷತ್ ಉಪಾಧ್ಯಕ್ಷರು, ಅಷ್ಟಲ್ಲದೆ ಎ ಬಿ ಪಿಯ ಒಂದು ಬೆಳವಣಿಗೆಯಲ್ಲಿ.